ಶಿರಾನಗರಸಭೆ ಅಧ್ಯಕ್ಷ ಪೂಜಾ ಅವರಿಗೆ ಜಾತಿ ನಿಂದನೆ ಮಾಡಿರುವ ಪೌರಾಯುಕ್ತ ರುದ್ರೇಶ್ ಅವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರಿಗೆ ದೂರು ನೀಡಲಾಗುವುದು ಎಂದು ಅಂಬೇಡ್ಕರ್ ಯುವಸೇನೆ ಅಧ್ಯಕ್ಷ ಜಿ ಗಣೇಶ್ ಹೇಳಿದರು. ಅವರು ತುಮಕೂರು ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಇಂದು ಅವರು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ರುದ್ರೇಶ್ ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪವೂ ಇದ್ದು, ಅವರ ವಿರುದ್ಧ ಲೋಕಾಯುಕ್ತ ತನಿಖಾ ಸಂಸ್ಥೆಗೂ ದೂರು ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಇತರ ಮುಖಂಡರು ಉಪಸ್ಥಿತರಿದ್ದರು.
ಅವರಿಗೆ ಸಪೋರ್ಟ್ ಆಗಿ ನಮ್ಮ ಹತ್ರ ಕೇಳ್ಕೊಂಡಿದ್ದಕ್ಕೆ ನಾವು ಮಾಡ್ತಾ ಇರೋದು.
ಅವರು ಕೂತ್ಕೋಬೋದಿತ್ತಲ್ಲ ಪ್ರೆಸ್ ಮೀಟಲ್ಲಿ ನಿಮ್ ಜೊತೆ.
ಅವರು ಅಲ್ಲಿ ಮಾಡಿದ್ದಾರೆ
ಈಗ
ಸಿರಾದಲ್ಲಿ ಮಾಡಿದ್ದಾರೆ.
ಶಿರಾದಲ್ಲಿ.
ಅವ್ರೊಬ್ಬರಿಗೆ ಕೂರ್ಲಿಕ್ಕೆ ಭಯ ಆಗ್ತಿದೆ ಅನ್ನೋದಾದ್ರೆ,
ಪೂಜಾ ಅವ್ರು ಯಾವ ಪಕ್ಷದವರು?
ಮಾಡಿದ್ದಾರೆ
ಅಥವಾ ಅಲ್ಲ, ಅವ್ರೊಬ್ಬರಿಗೆ ಕೂರ್ಲಿಕ್ಕೆ ಭಯ ಆಗ್ತಿದೆ ಅನ್ನೋದಾದ್ರೆ ಪ್ರೆಸ್
ಗಣೇಶ್ ಅವರೇ, ಪೂಜಾ ಯಾವ ಪಕ್ಷದವರು? ಪೂಜಾ
ಪಕ್ಷ ಇಲ್ಲ
ಮೀಟಲ್ಲಿ
ಯಾವ ಪಕ್ಷ?
ಈಗ ನಾವು ಒಂದು ಪಕ್ಷ ಅಂತ ನೋಡ್ತಾ ಇಲ್ಲ.
ಕೂರ್ಬೋದಿತ್ತಲ್ಲ ಅವರುವೆ.
ಆ ಪಕ್ಷದವ್ರು ನಿಂತ್ಕೋಬೇಕಲ್ಲ, ಕೇಳ್ಬೇಕಲ್ಲ.
ಅಲ್ಲ, ನಾವೀಗ
ಅಲ್ಲ, ಅವ್ರಿಗೆ ಬಿಟ್ಟಿದ್ದು ಸರ್. ನಾವು ದಲಿತ ಮಹಿಳೆಯ ಪರವಾಗಿ ಸಪೋರ್ಟ್
ದಲಿತ ಮಹಿಳೆ
ಆ ಪಕ್ಷಕ್ಕೂ ಸಂಘಟನೆಗೂ ಏನ್ ಸಂಬಂಧ?
ಮಾಡ್ತಾ ಇದ್ದೀವಿ ಅಷ್ಟೇ, ಪಕ್ಷ ಅಂತ ಮಾಡಿಲ್ಲ ಸರ್.
ಸರ್, ನಾವು ಪಕ್ಷ ಅಂತ ನೋಡ್ತಾ ಇಲ್ಲ.
ನಾವು ಪಕ್ಷದ ಮಾಡಿಲ್ಲ,
ಮತ್ತೆ
ನಾವು ನಾವು
ದಲಿತ ಮಹಿಳೆ ಅನ್ನೋ ಉದ್ದೇಶಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇರೋದು.
ಅಲ್ಲ, ವೈಯಕ್ತಿಕವಾಗಿ ಆಯಮ್ಮನ್ ಬೈದಿದ್ದಾರೆ ತಾನೆ, ಆಯಮ್ಮನೆ ಬಂದು ಕೇಳ್ಬೋದಲ್ಲ, ನನಗೆ ಹಿಂಗ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳ್ತಾ ಇಲ್ಲ? ನೀನು ನೀವ್ ಯಾಕೆ ಅದ್ರ ಮೇಲೆ ಇದ್ ಮಾಡ್ತಾ ಇದ್ದೀರಾ?
ಸಿರಾದಲ್ಲೂ ಮಾಡಿದಾರಲ್ಲ, ಸಿರಾದಲ್ಲೂ ಪ್ರೆಸ್ ಮೀಟ್ ಮಾಡಿದಾರೆ ಅವರು, ಹೇಳಿದ್ದಾರೆ.
ಇಲ್ಲ, ಆದ್ರೂ
ಎಲ್ಲಿ ಹೇಳಿದ್ದಾರೆ?
ಬೈದಿದ್ದಾರೆ ಅಂತ ಅಂದ್ಬಿಟ್ಟಿದ್ದೇನೆ. ಅದ್ರ ಪರವಾಗಿನೇ ಇಪ್ಪತ್ತೈದನೇ ತಾರೀಕು ಒಂದು ದೊಡ್ಡದಾಗಿ ಬೃಹತ್ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಡಿ ಸಿ ಅವ್ರಿಗೆ.
ಈಗ ಜಿಲ್ಲಾಡಳಿತಕ್ಕೆ ನೀವು ಮೆಮೊರಂಡಮ್ ಕೊಡ್ತಿದ್ದೀರಿ, ಏನಾದರೂ ಗಡುವಿದೆಯಾ ಅಥವಾ ಏನು ಎಷ್ಟು ದಿನದೊಳಗೆ ಏನಾದರೂ ಇದೆಯಾ ಆ ಥರದ್ದು ಏನಾದರೂ?
ಮತ್ತೆ ನಾವು ಜಿಲ್ಲಾಡಳಿತಕ್ಕೆ ಜಿಲ್ಲಾಡಳಿತಕ್ಕೆ ಇವತ್ತೇನು ಇಲ್ಲ ಮೆಮೊರಂಡಮ್ ಕೊಡ್ತೀವಿ,
ಇಲ್ಲ, ಮೆಮೊರಂಡಮ್ ಕೊಟ್ಟು ಸುಮ್ಮನಾಗದ?
ಇಲ್ಲ ಸರ್, ಸುಮ್ಮನಾಗಂಥದ್ದೇನಿಲ್ಲ.
ಇನ್ನು ಸುಮ್ಮನೆ ಆಗೋದಿಲ್ಲ.
ಏನ್ ಮುಂದಿನ ಇದೇನು ಹೇಳ್ರಿ?
ಇಲ್ಲ, ನಾವು ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತೀವಿ. ಇದು ಸರಿಯಾದ ರೀತಿಲಿ
ಸೂಕ್ತ ಕ್ರಮ ತಗೋಬೇಕು ಅದ್ರ ಬಗ್ಗೆ.
ಅಲ್ಲ, ನೀವು ಹೋರಾಟ ಮಾಡಿ ಅವ್ರ
ಯಾರೇ
ಈಗ ಮಾನ್ಯ ಅಧ್ಯಕ್ಷರೇ, ತಮ್ಮ ಹೆಸರು
ಹೇಳಿಕೆನೆ ಕೊಟ್ಟಿಲ್ವಲ್ಲ ಗಣೇಶ್.
ಗೋಪಿ ಅಂತ ಸರ್.
ಗೋಪಿ ಅವರೇ, ಈಗ ತಾವು ಕೊಟ್ಟಿದ್ದೀರಿ ಪೌರಾಯುಕ್ತರಾದ ರುದ್ರೇಶ್ ಅವರ ಮೇಲೆ ಶಿಸ್ತು ಕ್ರಮ, ಅವ್ಯವಹಾರ ನಡೆಸುತ್ತಿರುವ ಬಗ್ಗೆ ಅದಕ್ಕೆ ಏನೋ ಪೂರಕ ಮಾಹಿತಿ ಇದೆಯಾ?
ಹಾಂ ಸರ್.
ಇದಾವೆ ಇದಾವೆ ಎಲ್ಲ ಇದಾವೆ.
ಏನೋ ಡಾಕ್ಯುಮೆಂಟ್ ಇದೆಯಾ? ಅವು ಒಂದು. ಎರಡನೆಯದು, ನೀವು ತನಿಖಾ ಸಂಸ್ಥೆಗಳು ಸಾಕಷ್ಟಿದೆ, ಅವಕ್ಕೆಲ್ಲ ಕೊಡ್ಬೋದಾಗಿತ್ತಲ್ಲ, ತನಿಖೆ ಮಾಡ್ಬೋದಾಯ್ತು, ಮಾಡಿಸ್ಬೋದಾಯ್ತು.
ಅಲ್ಲ, ಈಗ ಅದಕ್ಕೆ ಸಂಬಂಧಪಟ್ಟಂಗೆ ತನಿಖೆಯವರಿಗೆಲ್ಲ ಕೊಟ್ಟಿದ್ದಾರೆ. ನಾವು ಕೂಡ ಜಿಲ್ಲಾ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿರೋ ಇದಾವಲ್ಲ ಡಾಕ್ಯುಮೆಂಟ್.
ಎಲ್ಲಿ ಕೊಟ್ಟಿದ್ದೀರಿ? ಆಮೇಲೆ ದಲಿತ ಮಹಿಳೆ ಅಂತ ಹೇಳ್ತೀರಿ, ಒಂದು ಅಟ್ರಾಸಿಟಿ ಬುಕ್ ಮಾಡಿಸ್ಬೋದಾಯ್ತಲ್ಲ, ಇವ್ರಿಗೆ ಕೇಸ್ ಹಾಕ್ಬೋದಾಯ್ತಲ್ಲ, ವೈ ಯಾಕೆ ನೀವು ಸುಮ್ಮನೆ ಇದ್ದೀರಿ
ಇಲ್ಲ, ಅದಕ್ಕೆ ಈಗ ಜಿಲ್ಲಾಧಿಕಾರಿ ಮುಖಾಂತರನೇ ಈಗ ಕಂಪ್ಲೇಂಟ್ ಮಾಡಿದ್ದೇನೆ. ಅದನ್ನ ಮಾಡಕ್ಕೆ ಮುಂದಿನ ಕ್ರಮ ಇದು.
ಅಲ್ವಾ ಸರ್?
ಇಲ್ಲ.
ನಾವ್ ಹೇಳೋದು
ಆಯ್ತು ಸರ್, ನಿಮ್ ಸಲಹೆ ತಗೊಂಡು ನಾವು ಈಗ ಇದು ಪ್ರಾರಂಭ ಇದು ಸರ್.
ಅಲ್ವಾ?
ಸರ್, ಇದು ಪ್ರಾರಂಭ. ಇಲ್ಲಿಂದ ಯಾಕಂದ್ರೆ ನಿಮ್ಮಿಂದ ಪ್ರಾರಂಭ ಆಗ್ಬೇಕು ಇದು.
ಸರಿ ನೋಡಿ, ಏಯ್ ಯಾಕೆ ನಗ್ತಿರಲ್ರಿ?
ಸಂಘಟನೆ.
ನಿಮ್ಮ ಸಂಘಟನೆ ಯಾವ ಸಂಘಟನೆ ಹೇಳಿ?
ಗಣೇಶ್ ಅಂತ ಹೇಳಿ ಅಂಬೇಡ್ಕರ್ ಯುವಸೇನೆ ಜಿಲ್ಲಾಧ್ಯಕ್ಷರು, ತುಮಕೂರು ಜಿಲ್ಲೆಯ ಸಿರಾ ನಗರಸಭೆ ಅಧ್ಯಕ್ಷರಾದಂತಹ ಪೂಜಾ ರವರಿಗೆ ಏನು ಸಿರಾ ಪೌರಾಯುಕ್ತರಾದಂತಹ ರುದ್ರೇಶ್ ರವರು ಒಬ್ಬ ದಲಿತ ಮಹಿಳೆ, ದಕ್ಷ ದಲಿತ ಮಹಿಳೆ ಅಂತ ಹೇಳಿ ಜಾತಿ ನಿಂದನೆ ಮಾಡಿ ಅವರು ನೀವು ಕೀಳು ಜಾತಿಯವರು, ನೀವೆಲ್ಲಿರಬೇಕು ಅಲ್ಲಿರಬೇಕು ಅಂತ ಹೇಳಿ ಜಾತಿ ನಿಂದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಅಂಬೇಡ್ಕರ್ ಯುವ ಸೇನೆಯಿಂದ ಆಗ್ರಹಿಸ್ತಾ ಇದ್ದೀವಿ. ಮತ್ತು ತುಂಬ ಸಿರಾ ನಗರದಲ್ಲಿ ಅಕ್ರಮಗಳನ್ನು
ಈಗ ನೀವು ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ?
ಜಿಲ್ಲಾಧಿಕಾರಿಗಳಿಗೆ ಇದು ಪ್ರೆಸ್ ಮೀಟ್ ಮುಖಾಂತರ ಮುಗಿದ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಆಯೋಗಕ್ಕೆ ಮತ್ತು ಪೌರಾಡಳಿತ ಸಚಿವರಿಗೆ ಎಲ್ಲರಿಗೂ ಇದು ಮುಗಿದ ಕೂಡಲೇ ದೂರ ನೀಡ್ತಾ ಇದ್ದೀವಿ.
ಹ್ಞೂ ಹ್ಞೂ ನಂತರ ರುದ್ರೇಶ್ ಅವ್ರದ್ದು ಏನು ಅಕ್ರಮ ಅಂತ ಪ್ರೆಸ್ ನೋಟಲ್ಲಿದೆ.
ಪ್ರೆಸ್ ನೋಟಲ್ ಸರ್,
ರುದ್ರೇಶ್ ಅವರು ಅಕ್ರಮ ಮಾಡಿದ್ದಾರೆ ಅಂತ ಏನು ಹೇಳಿದ್ದೀರಾ?
ರುದ್ರೇಶ್ರವರು ಸುಮಾರು ಅಕ್ರಮಗಳ ಸರಮಾಲೆಯನ್ನೇ ಮಾಡಿದ್ದಾರೆ. ಇವರ ಅಕ್ರಮಗಳ ಸರಮಾಲೆ ಹೇಳ್ಕೊಂಡು ಹೋದ್ರೆ ಸರ್ವೆ ನಂಬರ್ ಇನ್ನೂರ ಹದಿನಾರು ಬಾರ್ ಒಂದರಲ್ಲಿ ಅರವತ್ತೆರಡು ನಿವೇಶನಗಳನ್ನ ಏಕಾಏಕಿ ರದ್ದು ಮಾಡಿದ್ದಾರೆ. ಖಾತೆಗಳನ್ನ ಹಂಗೆ ರದ್ದು ಮಾಡೋ ಅಧಿಕಾರ ಇವ್ರಿಗಿಲ್ಲ, ಆದರೂ ಕೂಡ ರದ್ದು ಮಾಡಿದ್ದಾರೆ. ಮತ್ತು ಒಂದು ಎಕರೆ ಕಸ್ಬಾ ಹೋಬಳಿ ಸಿರಾ ಗ್ರಾಮದ K S R T C bus stand ಮುಂಭಾಗದಲ್ಲೇ ಇಪ್ಪತ್ತು ಬಾರ್ ಒಂದರಲ್ಲಿ ಸರ್ವೆ ನಂಬರು ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ರುದ್ರಪ್ಪರ ಜಾಗ ಆಗಿರುತ್ತದೆ. ಅದನ್ನು ಏಕಾಏಕಿ ಇಪ್ಪತ್ತು ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಇದ್ದಿದ್ದನ್ನು ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಮಾಡಿ ಜಾಸ್ತಿ ಮಾಡಿ ಮುಟೇಷನ್ನು ಎಲ್ಲ ನಕಲು ಮಾಡಿ ಒಂದು ಎರಡು ಒಂದು ಎಕರೆ ಜಾಸ್ತಿ ಮಾಡಿದ್ದಾರೆ. ಇದ್ರ ಬಗ್ಗೆ ದಾಖಲಾತಿ ಎಲ್ಲ ಇದೆ.
ಅದಕ್ಕೆಲ್ಲ ನಿಮ್ಮ ಹತ್ರ ದಾಖಲಾತಿ ಇದೆಯಾ? ಹಾಗಾಗಿ ಇವ್ರ ವಿರುದ್ಧ ನೀವು ದೂರು ಕೊಡ್ತಾ ಇದ್ದೀರಾ?
ಇದ್ರ ವಿರುದ್ಧ ನಾವು ದೂರು ದೂರು ಕೊಡ್ತಾ ಇದ್ದೀವಿ.
ಯಾರ್ಯಾರಿದ್ದಾರೆ ಪ್ರೆಸ್ ಮೀಟಲ್ಲಿ?
ಪ್ರೆಸ್ ಮೀಟಲ್ಲಿ ನಮ್ಮ ಕೊರಟಗೆರೆ ತಾಲೂಕು ಅಧ್ಯಕ್ಷರಿದ್ದಾರೆ ಗೋಪಿ ಅವರು, ಮತ್ತು ದಲಿತ ಸಾಮ್ರಾಜ್ಯ ಸ್ಥಾಪನಾ ಸಮಿತಿ ನಾಗೇಶ್ ಅವರು ಇದ್ದಾರೆ, ಮತ್ತು ಊರ್ಡಿಗೆರೆ ಹೋಬಳಿ ಅಧ್ಯಕ್ಷರಿದ್ದಾರೆ ಒಚ್ಚೆಯವರು, ಮತ್ತು ಪ್ರಧಾನ ಕಾರ್ಯದರ್ಶಿ ಭೈರೇಶ್ವರ್ ಇದ್ದಾರೆ, ಸಂಘಟನಾ ಕಾರ್ಯದರ್ಶಿ ಸ್ವಾಮಿಯವರಿದ್ದಾರೆ, ಮಹೇಂದ್ರ ಅವರಿದ್ದಾರೆ, ತಾಲೂಕು ಅಧ್ಯಕ್ಷರು ರಘು ಅವರಿದ್ದಾರೆ.
ಹೆಸರು? ಈಗ ನಿಮ್ಮ ಮುಂದಿನ ಹೋರಾಟ ಏನು? ಈಗ ಎಲ್ಲರಿಗೂ ತನಿಖಾ ಸಂಸ್ಥೆಗಳಿಗೆಲ್ಲರಿಗೂ ನೀವು ದೂರು ಕೊಡ್ತೀರಾ?
ನಮ್ಮ ಮುಂದಿನ ಹೋರಾಟ ದೂರು ಕೊಡ್ತೀವಿ.
ನೆಕ್ಸ್ಟು
ಈ ಹೋರಾಟ ಏನಾದ್ರೂ ಇದು ಬೇಗ ಕ್ರಮ ಕೈಗೊಳ್ಳಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಅಂಬೇಡ್ಕರ್ ಉಗ್ರ ಹೋರಾಟ ಅಂತಂದ್ರೆ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಡಿ ಸಿ ಕಚೇರಿ ಮುಂದೆ ನಿರಂತರ ಧರಣಿ ಮುಖಾಂತರ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಅಂಬೇಡ್ಕರ್ ಯುವ ಸೇನೆಯಿಂದ ಆಗ್ರಹಿಸ್ತಾ ಇದ್ದೀವಿ.
ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಉಗ್ರ ಹೋರಾಟ ಅಂದರೆ ಯಾವ ರೀತಿ ಮಾಡ್ತೀರಾ? ಎಲ್ಲಿ ಮಾಡ್ತೀರಾ?